ಆನಿಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಆನಿಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಿಜೆಪಿ ಪಕ್ಷದ ಚಿಕ್ಕಹಾಗಡೆ ಗೌಡ್ರು ಹಾಗೆ ಉಪಾಧ್ಯಕ್ಷರಾಗಿ ರಾಜಪ್ಪರವರು ಅವಿರೋಧ ಆಯ್ಕೆಗೊಂಡಿದ್ದಾರೆ ಇನ್ನು ಈ ವೇಳೆ ಆನಿಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಆದ ಚಿಕ್ಕ ಹಾಗಡೆ ಗೌಡ್ರು ಮಾತನಾಡಿ ಕೇಂದ್ರ ಸರ್ಕಾರ ಮಾಜಿ ಸಚಿವರು ಎ ನಾರಾಯಣಸ್ವಾಮಿ ಅವರು ಸೇರಿ ಎಲ್ಲಾ ಬಿಜೆಪಿ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಮತ್ತು ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲಾ ನಿರ್ದೇಶಕರುಗಳು ನನ್ನ ಮೇಲೆ ಭರವಸೆಯನ್ನು ು ನನ್ನ ಆನಿಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು ನನ್ನ ಹೆಗಲೆ ಮೇಲೆ ಜವಾಬ್ದಾರಿ ಹೆಚ್ಚಾಗಿದ್ದು ಮುಂದಿನ ದಿನದಲ್ಲಿ ಸಂಘ ಹಾಗೂ ಸರ್ಕಾರದಿಂದ ದೊರೆಯುವಂತಹ ಸೌಲಭ್ಯಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವಂತಹ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಎಂದಿದ್ದಾರೆ ಜೊತೆಗೆ ಸಂಘದ ಎಲ್ಲಾ ನಿರ್ದೇಶಕರುಗಳನ್ನು ಜೊತೆಗೂಡಿಸಿಕೊಂಡು ಸಂಘವನ್ನು ಮಾದರಿ ಸಂಘವನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸ್ತೀನಿ ಎಂದಿದ್ದಾರೆ ಇನ್ನು ಕಾರ್ಯಕ್ರಮದಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಆದ ದೆನ್ನುರ್ ರಾಜು ಕವಲ ಹೊಸಹಳ್ಳಿ ವೆಂಕಟೇಶ ಸೋಮಶೇಖರ ರೆಡ್ಡಿ ಮಂಜುಳಾ ನಾರಾಯಣಸ್ವಾಮಿ ಶ್ರೀನಿವಾಸ್ ನವೀನ್ ಕುಮಾರ್ ಮಂಜುನಾಥ್ ಸತ್ಯನಾರಾಯಣ ವೆಂಕಟೇಶ್ ಶೋಭಾ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ರು ಇನ್ನು ಇಂದು ವಿ ಎಸ್ ಎನ್ ಸೊಸೈಟಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು ಈ ಚುನಾವಣೆಯಲ್ಲಿ ಅವಿರೋಧವಾಗಿ ನನ್ನನ್ನು ಹನ್ನೆರಡು ಜನ ಹನ್ನೊಂದು ಜನ ಸದಸ್ಯರು ಸೇರಿ ನನ್ನ ಆಯ್ಕೆ ಮಾಡೋದಕ್ಕೆ ಎಲ್ಲ ನನ್ನ ಸದಸ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹಾಗೆ ಸೆಂಟ್ರಲ್ ಮಿನಿಸ್ಟರ್ ಆದ ಮಾಜಿ ಸೆಂಟ್ರಲ್ ಮಿನಿಸ್ಟರ್ ನಾರಾಯಣ ಸೊಮ್ಮಣವ್ರಿಗೂ ಆಮೇಲೆ ನಾಗಣ್ಣವ್ರಿಗೂ ನರಸುಮ್ಮಣ್ಣವ್ರಿಗೂ ಎಲ್ಲ ಟೌನ್ನ ಲೀಡರ್ಗಳಿಗೂ ನಮ್ಮ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ ಎಲ್ಲ ಹಿಂಗೆ ಐದು ವರ್ಷವೂ ಒಗ್ಗಟ್ಟಾಗಿದ್ದು ಪ್ರತಿ ಸೊಸೈಟಿನೂ ಇದೇ ರೀತಿ ಹನ್ನೆರಡು ಕನ್ನಡ ಗೆಲ್ಲಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ ಖಂಡಿತವಾಗ್ಲೂ ಅದು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ ಆನೆಕಲ್ ತಾಲೂಕಿನ ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳು ಹನ್ನೆರಡುಕ್ಕೆ ಹನ್ನೆರಡು ನಮ್ಮ ಎಲ್ಲ ಪದಾಧಿಕಾರಿಗಳು ಗೆದ್ದಿದ್ದಾರೆ ಅದರ ಜೊತೆಗೆ ನಮ್ಮ ತಿಲಗೌಡರು ಮತ್ತು ರಾಜಪ್ಪನವರು ತಿಲೇಗೌಡರು ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ರಾಜಪ್ಪನವರು ಇವತ್ತು ಏನು ಇವತ್ತು ಎಲ್ಲ ಮಾತಾಡ್ಕೊಂಡು ಒಮ್ಮತವಾಗಿ ಎಲ್ಲ ಸದಸ್ಯರುಗಳ ಒಗ್ಗಟ್ಟಿನ ಇವತ್ತು ಮಾಡಿಕೊಂಡಿದ್ದರು ಅವ್ರಿಗೆಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಇದೊಂದು ದಿಕ್ಸೂಚಿ ಅಂತಲೇ ಹೇಳ್ತಿದ್ದೀನಿ ಮುಂದಿನ ಬರ್ತಕ್ಕಂತಹ ಒಂದು ಗ್ರಾಮಸಭೆ ಮತ್ತು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಏನು ಚುನಾವಣೆಗೆ ಇದೊಂದು ಮುನ್ಸೂಚನೆ ಅಂತ ಹೇಳ್ತಾ ಇದ್ದೀನಿ ಯಾಕಂದರೆ ನಾವೆಲ್ಲ ಪದಾಧಿಕಾರ ಒಗ್ಗಟ್ಟಾಗಿ ಈ ಥರ ಕೆಲಸ ಮಾಡಿದರೆ ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಶುಭವನ್ನು ಕೊಡ್ತಾ ಇದ್ದೇನೆ ಎಸ್ ಎನ್ಗೆ ನಡೆದ ಚುನಾವಣೆಯಲ್ಲಿ ಹನ್ನೆರಡು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳು ನಮ್ಮ ಕೇಂದ್ರ ಸಚಿವರು ನಮ್ಮ ಆದಂಥ ಎ ನಾರಾಯಣ ಸೋಮಣ್ಣನವರ ನೇತೃತ್ವದಲ್ಲಿ ಜಯಶೀಲರಾಗಿದ್ದರು ಇವತ್ತೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದಂಥ ನಮ್ಮ ಬಸವಣ್ಣರಿರ್ಬೋದು ನರಸಿಂಹರೆಡ್ಡಿ ಅವರಿರ್ಬೋದು ನಮ್ಮ ಬಿ ನಾಗರಾಜ್ ಇರ್ಬೋದು ಹಾಗೂ ಎಲ್ಲ ನಮ್ಮ ಬಿ ಅಂಜಿ ಬಿ ಜಿ ಆಂಜನಪ್ಪನವರು ಎಲ್ಲ ನಮ್ಮ ಪಕ್ಷದ ಮುಖಂಡರೆಲ್ಲ ಸೇರಿ ಇವತ್ತು ಅಧ್ಯಕ್ಷರಾಗಿ ನಮ್ಮ ತಿಲಕ್ ಕುಮಾರ್ ಗೌಡ್ರನ್ನ ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ರಾಜಪ್ಪನವ್ರನ್ನ ಆಯ್ಕೆ ಮಾಡಿದ್ದಾರೆ ಮುಂದಿನ ದಿನಕ್ಕೆ ಎಲ್ಲರಿಗೂ ಅವಕಾಶ ಸಿಗ್ತದೆ ಪಕ್ಷ ಇವತ್ತು ಹನ್ನೆರಡು ಕನ್ನೆಡು ಜಯಶೀಲರಾಗಿ ಭಾಳ ಸದೃಢವಾಗಿ ಆದಂಥ ಒಂದು ಒಂದು ಇದಾಗಿದೆ ಇದು ಕಮಿಟಿ ಇದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಮೂಲಕ ಆಶಿಸ್ತೇನೆ ಏನು ಇವತ್ತು ವಿ ಎಸ್ ಎನ್ನ ಎಲೆಕ್ಷನ್ ಆಗಿ ಎಂಟು ದಿವಸ ಕಳೆದಿತ್ತು ಇವತ್ತು ಅಧ್ಯಕ್ಷರ ಚುನಾವಣೆ ಘೋಷಣೆ ಆಗಿತ್ತು ಈ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಸದ ಸದಸ್ಯರು ಕೂಡ ನಾವು ಮಾಜಿ ಸಚಿವರು ನಾರಾಯಣಸ್ವಾಮಿ ಅವರ ಮನೆಯಲ್ಲಿ ಬೆಳಗ್ಗೆ ಕೂಡ ಚರ್ಚೆಗಳನ್ನು ಮಾಡಿ ಎಲ್ಲ ಎಲ್ಲರ ಸಹಕಾರದಂತೆ ಹನ್ನೆರಡು ಜನದ ಸಹಕಾರದಂತೆ ತಿಲಕ್ ಕುಮಾರ್ ಅವರನ್ನು ಅಧ್ಯಕ್ಷನನ್ನು ಮಾಡಿ ಪರಿಶಿಷ್ಟ ಜಾತಿ ರಾಜಪ್ಪನ ಉಪಾಧ್ಯಕ್ಷರನ್ನಾಗಿ ನೇಮಿಸ್ಕೋ ನೇಮಕ ಮಾಡಿ ಇವತ್ತು ನಮ್ಮ ಕಸಬಾ ಒಬ್ಬರಿಗೆ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದೇವೆ ಯಾಕೆಂದರೆ ನಮ್ಮ ತಾಲೂಕಲ್ಲಿ ಎಲ್ಲ ಸೊಸೈಟಿಗಳೂ ಕೂಡ ಒಂದು ಸೈಡಾಗಿ ಇವತ್ತು ಬಿ ಜೆ ಪಿಯನ್ನು ಬೆಂಬಲಿಸ್ತಾ ಇದೆ ಮುಂದಿನ ದಿನಗಳಲ್ಲೂ ಕೂಡ ಯಾವುದು ಒಂದೋ ಎರಡೋ ಸೊಸೈಟಿಗಳು ಸ್ವಲ್ಪ ಗೊಂದಲ ಆಗಿರ್ಬೋದು ಮುಂದಿನ ದಿನಗಳಲ್ಲೂ ಕೂಡ ಅವು ನಮ್ಮ ಸುಭದ್ರಿಗೆ ತಗೊಂಡು ಇಡೀ ತಾಲೂಕುಗಳಲ್ಲಿ ತಲ್ಮಾಡದಿಂದ ರಾಜಕಾರಣ ಯಾವ ಥರ ಮಾಡೋದು ಅಂತೇಳಿ ನಾವು ಕಾಂಗ್ರೆಸ್ ಅವ್ರಿಗೆ ತೋರಿಸ್ಬೇಕಾಗಿದೆ ಯಾರು ನಮ್ಮಲ್ಲಿ ಭೇದ ಭಾವ ಮರೆತು ಜಾತಿ ಏನು ಇಲ್ದಿರಾನೆ ಕೂಡ ನಾವು ಎಲ್ಲ ಒಮ್ಮತವಾಗಿ ಯಾವ ಜಾತಿ ಭೇ ಭೇದ ಭಾವ ಇಲ್ದಿರೋನೆ ನಾವು ಒಮ್ಮತವಾಗಿ ಹನ್ನೆರಡು ಜನ ಕೂಡ ಇವತ್ತು ಇದ್ದು ಇಬ್ಬರು ಕ್ಯಾಂಡಿಡೇಟ್ಗಳನ್ನ ಅಧ್ಯಕ್ಷರು ಉಪಾಧ್ಯಕ್ಷನ ಆಯ್ಕೆ ಮಾಡಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯಿತಿ ಇರ್ಬೋದು ಪುರಸಭೆ ಇರ್ಬೋದು ನಗರಸಭೆ ಇರ್ಬೋದು ಈ ಘೋಷಣೆ ಆಗೋ ಸೂಚನೆಗಳು ಜಾಸ್ತಿ ಇದೆ ಇದೇ ರೀತಿ ನಾವು ಸಂಘಟನೆಯನ್ನು ಮಾಡಿ ನಾವು ತಾಲೂಕಲ್ಲಿ ರಾಜ್ಯಕ್ಕೆ ಒಂದು ಮುನ್ಸೂಚನೆಯನ್ನು ಕೊಡಬೇಕು ರಾಜ್ಯಕ್ಕೆ ನಾವು ನಮ್ಮ ತಾಲೂಕು ಅಂದರೆ ಏನು ಅಂಥೇಳಿ ಬಿ ಜೆ ಪಿ ತೋರಿಸ್ಕೊಡ್ಬೇಕಾಗಿದೆ ಎಲ್ಲ ನಮ್ಮ ನಾಯಕರುಗಳು ನಮ್ಮ ತ ಟೌನ ನಾಯಕರುಗಳಿರ್ಬೋದು ಕಸಬಾದ ನಾಯಕ ನಾಯಕರುಗಳಿರ್ಬೋದು ಇವತ್ತು ಹೆಚ್ಚಾಗಿ ನಮಗೆ ಸಹಕಾರನ ಕೊಡ್ತಾ ಇದ್ದಾರೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಎಲೆಕ್ಷನ್ಗಳನ್ನು ಕೂಡ ನಮ್ಗೆ ಸಹಕಾರವನ್ನು ಕೊಡಬೇಕು ಜೊತೆಯಲ್ಲಿರಬೇಕು ಯಾರ್ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಒಳ್ಳೆ ಕ್ಯಾಂಡಿಡೇಟ್ಗಳನ್ನ ಮುಂದಿನ ದಿನಗಳಲ್ಲಿ ಆಯ್ಕೆ ಮಾಡಿ ನಮ್ಮ ಸಂಘಟನೆಯನ್ನು ಬಲಪಡಿಸ್ಬೇಕು ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎ ಇರ್ಬೋದು ಇನ್ನು ಮುಂದೆ ಎಲೆಕ್ಷನ್ ಬರುವಂಥ ಎಲೆಕ್ಷನ್ಗಳು ಇದೆ ಮುಂದೆ ಅದರಲ್ಲೆಲ್ಲ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಒಗ್ಗಟ್ಟಾಗಿ ನಾವು ಗೆಲುವನ್ನು ಪಡಿಬೇಕು ಅಂಥೇಳಿ ನಾನು ಈ ಸಮಯದಲ್ಲಿ ಹೇಳ್ತಾ ನಮ್ಮ ಅಧ್ಯಕ್ಷರಿಗೆ ಶುಭಾಶಯವನ್ನು ಕೋರ್ತಾ ನಮ್ಮ ರಾಜ್ಯಪಾಲ ಶುಭಾಶಯವನ್ನು ಕೊಡ್ತಾ ನಮ್ಮ ಹನ್ನೆರಡು ಜನ ಸದಸ್ಯರುಗಳಿಗೂ ಕೂಡ ಒಮ್ಮತವಾಗಿ ಆಯ್ಕೆ ಮಾಡಿದಂಥ ಹನ್ನೆರಡು ಸದಸ್ಯರುಗಳನ್ನು ನಾವು ಶುಭಾಶಯವನ್ನು ಕೊರತಾ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೋಣ ಜೊತೆಯಲ್ಲಿ ಕೆಲಸ ಮಾಡೋಣ ಅಂತೇಳಿ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತಾನೆ ಜಯಂತಿ ಕಲ್ ಈ ದಿನ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಒಂದು ಇವತ್ತಿನ ದಿವಸ ನಡೆದಂಥ ಚುನಾವಣೆಯಲ್ಲಿ ಸನ್ಮಾನ್ಯ ನಮ್ಮ ಕೇಂದ್ರದ ಮಾಜಿ ಸಚಿವರು ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಶ್ರೀಯುತ ಎ ನಾರಾಯಣಸ್ವಾಮಿನವರ ನೇತೃತ್ವದಲ್ಲಿ ಮತ್ತು ಆನೇಕಲ್ ಟೌನ್ ಪುರಸಭೆ ಎಲ್ಲ ಪುರಸಭಾ ಬಿ ಜೆ ಪಿಯ ಪುರಸಭಾ ಸದಸ್ಯರು ಮತ್ತು ಕಸಬಾ ಹೋಬಳಿ ವ್ಯಾಪ್ತಿಯ ಎಲ್ಲ ಬಿ ಜೆ ಪಿಯ ನಾಯಕರುಗಳ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಡೆಯಿತು ಅಧ್ಯಕ್ಷರಾಗಿ ತಿಲಕ್ ಕುಮಾರ್ ಗೌಡರವರು ಉಪಾಧ್ಯಕ್ಷರಾಗಿ ಶ್ರೀಯುತ ರಾಜಪ್ಪನವರು ಎಲ್ಲ ಹನ್ನೆರಡು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ನಾವು ಇವತ್ತಿನ ದಿವಸ ಆಯ್ಕೆಯನ್ನು ಮಾಡೋದಕ್ಕೆ ಅನುವು ಮಾಡಿಕೊಟ್ರು ಈ ಒಂದು ಹನ್ನೆರಡು ಜನ ಸದಸ್ಯರನ್ನು ಇವತ್ತು ಬಹುಮತದಿಂದ ಗೆಲ್ಲಿಸಿಕೊಟ್ಟಂಥ ಕಸಬಾ ಹೋಬಳಿ ವ್ಯಾಪ್ತಿಯ ಆನೇಕಲ್ ನಗರ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಮತದಾರ ಬಂಧುಗಳಿಗೆ ಇವತ್ತಿನ ದಿವಸ ಮೊತ್ತ ಮೊದಲಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಮತ್ತು ನಾಯಕರಾದಂಥ ಅವರ ನೇತೃತ್ವದಲ್ಲಿ ಪುರಸಭಾ ಸದಸ್ಯರು ಮತ್ತು ಕಸಬಾ ಹೋಬಳಿ ವ್ಯಾಪ್ತಿಯ ಎಲ್ಲ ಮಂಡಲ ಅಧ್ಯಕ್ಷರಾದಂಥ ಮುನರಾಜ್ ಗೌಡ್ರು ಇರ್ಬೋದು ಬಿ ನಾಗರಾಜ್ ಅವರು ಇರ್ಬೋದು ಕೆ ನಾಗರಾಜ್ ಅವರು ಇರ್ಬೋದು ಬಾಬು ಅವರು ಇರ್ಬೋದು ನರಸಿಂಹರೆಡ್ಡಿ ಅವರು ಇರ್ಬೋದು ಮತ್ತು ನಾಗೇಶ್ ಅವರು ಇರ್ಬೋದು ಮತ್ತು ಕಸಬಾ ವ್ಯಾಪ್ತಿಯ ಎಲ್ಲ ನಾಯಕರುಗಳು ಶಂಕರ್ ಅವರು ಇರ್ಬೋದು ಮಾಜಿ ಅಧ್ಯಕ್ಷರು ಮತ್ತು ಗೌಡರು ಎಲ್ಲರ ನೇತೃತ್ವದಲ್ಲಿ ಇವತ್ತು ದಿವಸ ತುಂಬ ವ್ಯವಸ್ಥಿತವಾಗಿ ಅವಿರೋಧವಾಗಿ ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡದಂತೆ ಚುನಾವಣೆ ನಡೆದಿದೆ ಇದೇ ರೀತಿ ಮುಂದಿನ ಐದು ವರ್ಷಗಳ ಕಾಲ ಎಲ್ಲ ಹನ್ನೆರಡು ಜನ ಸದಸ್ಯರು ಪಕ್ಷದ ನಾಯಕರು ಯಾವ ರೀತಿ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ಬದ್ಧವಾಗಿ ಸಂಘದ ಶ್ರೇಯೋಭಿವೃದ್ಧಿ ರೈತರ ಹಿತದೃಷ್ಟಿಯಿಂದ ಯಾವುದೇ ಒಳಜಗಳಿಗೆ ಅವಕಾಶ ಮಾಡಿಕೊಡೋ ರೀತಿಯಲ್ಲಿ ಹೋಗ್ಬೇಕು ಅಂತೇಳಿ ಮಾತನ್ನು ಹೇಳ್ತಾ ಎಲ್ಲ ರೈತ ಬಾಂಧವರಿಗೆ ಮತ್ತು ಸಜ್ಜನ ನಾಗರಿಕ ಬಂಧುಗಳಿಗೆ ಮತ್ತು ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತು ಎಲ್ಲ ನಮ್ಮ ಸೊಸೈಟಿಯ ಅಧಿಕಾರಿ ಉಂಡದವರಿಗೆ ಮತ್ತು ಹನ್ನೆರಡು ಜನ ಎಲ್ಲ ನಿರ್ದೇಶಕರಿಗೆ ಉತ್ಪೂರ್ವ ವಂದನೆಗಳನ್ನು ಸಲ್ಲಿಸ್ತಾ ಮತಗಳನ್ನು ನೀಡಿ ನಮ್ಮನ್ನು ಮಾಡಿರೋದಕ್ಕೆ ನಮ್ಮ ಜನಕ್ಕೆ ಏನು ಇವತ್ತು ನಂಬಿಕೆ ಇಟ್ಟು ಅವರು ಓಟ್ ಮಾಡಿ ನಮ್ಮನ್ನು ಜಯಶೀಲರನ್ನು ಹಾಕ್ಕೊಂಡಿದ್ದಾರೋ ಅವ್ರ ಆಕಾಂಕ್ಷೆ ಏನಿದೆಯೋ ಆ ಆಕಾಂಕ್ಷೆಗೆ ತಕ್ಕಂತೆ ನಾವು ಹನ್ನೆರಡು ಜನ ಒಕ್ಕೂಟವಾಗಿ ಅವರ ಆಕಾಂಕ್ಷೆಗಳನ್ನ ಈಡೇರಿಸೋದಕ್ಕೆ ಸದಾ ಸಿದ್ಧವಾಗಿರ್ತೀವಿ ನಮ್ಮೆಲ್ಲರಿಗೂ ಇದೇ ಥರ ಸಪೋರ್ಟ್ ಮಾಡಿ ನಾವು ನಿಮ್ಮೆಲ್ಲರಿಗೂ ಏನು ಆಕಾಂಕ್ಷೆ ಇದೆಯೋ ಅದನ್ನು ನೆರವೇರಿಸ್ಕೊಡೋಕ್ಕೆ ಸದಾ ನಾವು ಹನ್ನೆರಡು ಜನ ಕೈಗೂಡಿಸಿ ಒಂದಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನನಗೆ ಈ ಮಾತಾಡಲು ಅವಕಾಶ ಮಾಡಿಕೊಡ್ತು ಎಲ್ರಿಗೂ ಒಂದನೇ ಭಾರತೀಯ ಜನತಾ ಪಕ್ಷದ ಏನು ಹಿಂದೆ ಚುನಾವಣೆ ನಡೆಯಿತು ಹನ್ನೆರಡು ಜನ ಸದಸ್ಯರು ಚುನಾವಣೆಯಲ್ಲಿ ಗೆದ್ದಿದ್ದರು ಇವತ್ತು ಹನ್ನೆರಡು ಜನರ ಪೈಕಿ ನಮ್ಮ ತಿಲಕ್ ಗೌಡರನ್ನು ಭಾರತೀಯ ಜನತಾ ಪಕ್ಷ ಪಾರ್ಟಿ ತೀರ್ಮಾನ ಮಾಡಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿ ಇವತ್ತು ಕಳಿಸಿತ್ತು ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಹಾಗೆ ಉಪಾಧ್ಯಕ್ಷರಾಗಿ ನಮ್ಮ ಅದೇ ಚಿಕ್ಕಗಡೆಯ ರಾಜಣ್ಣವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವ್ರಿಗಿಬ್ರಿಗೂ ಇವತ್ತು ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ ಹಾಗೂ ವಿಶೇಷವಾಗಿ ಈಗ ನಮ್ಮ ತಿಲಕ್ಕೆ ಸಿಕ್ಕಿರೋವಂಥ ಒಂದು ಜವಾಬ್ದಾರಿಯನ್ನು ನಿಷ್ಠಾವಂತವಾಗಿ ಕೆಲಸ ಮಾಡಬೇಕು ಸಂಘವನ್ನು ಬೆಳೆಸೋ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಹನ್ನೆರಡು ಜೊತೆ ಹನ್ನೆರಡು ಜನ ಸದಸ್ಯರ ಜೊತೆಗೂಡಿಸಿ ಅವರನ್ನು ಸಂಘದಲ್ಲಿ ಕೆಲಸ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಅವರು ಸಹಕಾರ ತಗೊಂಡು ಕೆಲಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದು ಇಚ್ಛೆ ಪಡ್ತೇನೆ ಮತ್ತೊಮ್ಮೆ ಅವರಿಬ್ಬರಿಗೂ ಶುಭಾಶಯಗಳು ಹೇಳ್ತಾರೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಆನೇಕಲ್ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗಳಾದಂತಹ ಅಧ್ಯಕ್ಷರ ಸ್ಥಾನಕ್ಕೆ ನನ್ನ ಆತ್ಮೀಯ ಸ್ನೇಹಿತರಾದ ತಿಲಕ್ ಗೌಡ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅದೇ ರೀತಿ ಚಿಕ್ಕಗಡೆ ಗ್ರಾಮದ ಉಪಾಧ್ಯಕ್ಷರಾಗಿ ರಾಜಪ್ಪನವರು ಆಯ್ಕೆಯಾಗಿದ್ದಾರೆ ಹಾಗೂ ನೆಲ್ಲ ನೆಚ್ಚಿನ ನಿರ್ದೇಶಕರುಗಳು ಸಹ ಈ ಒಂದು ಸಂಸ್ಥೆಯನ್ನು ಆ ಅಭಿವೃದ್ಧಿ ಮಟ್ಟದಲ್ಲಿ ತಗೊಂಡೋಗಲಿ ಅಂತ ನಾನು ಶುಭಾರೈಸ್ತೇನೆ